ಎಲ್ಲ ಗೃಹಲಕ್ಷ್ಮಿಯರಿಗೆ ದೀಪಾವಳಿ ಹಬ್ಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಜಮೆ ಮಾಡಲಾಗಿದೆ. ನೀವು ಕೂಡ ಗೃಹಲಕ್ಷ್ಮಿಯರಾಗಿದ್ದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ಕೂಡ ಚೆಕ್ ಮಾಡಿಕೊಳ್ಳಿ. ನಿಮಗೂ ಕೂಡ ಹಣ ಬಂದಿದ್ರೆ, ಒಂದು ವೇಳೆ ನಿಮಗೇನಾದರೂ ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂದರೆ ಇದರ ಬಗ್ಗೆ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ. ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿಯರು ಕೂಡ ವಿಡಿಯೋನು ಕೊನೆ ತನಕ ನೋಡಿ, ಯಾರು ಕೂಡ ವಿಡಿಯೋನು ಮಿಸ್ ಮಾಡಬೇಡಿ. ಮತ್ತೊಂದು ಬಂಪರ್ ಸಿಹಿ ಸುದ್ದಿ ಕೂಡ ಬಂದಿದೆ. ಇಂದು ನಮ್ಮ ಕರ್ನಾಟಕದಲ್ಲಿ ಲಕ್ಷ ಬಿ ಪಿ ಎಲ್ ಕಾರ್ಡುಗಳನ್ನು ದಿಢೀರ್ನೆ ರದ್ದು ಮಾಡಲಾಗ್ತದೆ. ಇಂಥ ಎಲ್ಲ ಬಿ ಪಿ ಎಲ್ ಕಾರ್ಡುಗಳಿಗೆ ದಂಡ ಕೂಡ ಹಾಕಲು ನಿರ್ಧಾರ ಮಾಡಲಾಗ್ತದೆ. ಎಷ್ಟು ದಂಡ ಬೀಳುತ್ತೆ, ಹೇಗೆ ದಂಡ ಹಾಕ್ತಾರೆ, ಮತ್ತೆ ಯಾರಿಗೆಲ್ಲ ಅನರ್ಹರು, ಆ ಒಂದು ಪಟ್ಟಿ ಕೂಡ ರಿಲೀಸ್ ಆಗಿದೆ. ವೀಕ್ಷಕರೇ, ಇನ್ನೊಂದು ಕಡೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಕರ್ನಾಟಕ ರಾಜ್ಯದಂತೆ ಮತ್ತೊಮ್ಮೆ ವಿಸ್ತರಣೆ ಸದ್ಯಕ್ಕೆ ಬಂದಿರುವಂಥದ್ದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ. ಅಕ್ಟೋಬರ್ ಮೂವತ್ತೊಂದರವರೆಗೆ ಈ ಒಂದು ಸಮೀಕ್ಷೆ ವಿಸ್ತರಣೆ ಆಗಿದೆ. ಮತ್ತೆ ಶಾಲೆಗಳಿಗೆ ರಜೆ ಬೀಳುತ್ತಾ? ಈ ಒಂದು ಸಮೀಕ್ಷೆಯಲ್ಲಿ ಮತ್ತೆ ಶಿಕ್ಷಕರು ಬಳಕೆ ಮಾಡಿದರೆ ಶಾಲೆಗಳಿಗೆ ರಜೆ ಬೀಳುತ್ತೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಇದರ ಬಗ್ಗೆ ಕೂಡ ಸರ್ಕಾರ ಮಾಡಿರುವ ಪ್ಲ್ಯಾನ್ ಏನು, ಅದರ ಬಗ್ಗೆ ಕೂಡ ಡೀಟೇಲ್ ಆಗಿ ನೋಡೋಣ. ಶಾಲೆಗಳು ಬಂದಾಗುತ್ತಾ ಇಲ್ಲೋ, ಇದರ ಬಗ್ಗೆ ಕೂಡ ಅಧಿಕೃತ ಮಾಹಿತಿ ಬಂದಿದೆ. ವೀಕ್ಷಕರೇ, ಇನ್ನೊಂದು ಕಡೆಗೆ ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ. ಹದಿನಾಲ್ಕು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ದೀಪಾವಳಿ ಹಬ್ಬದ ಮುಗಿದ ಇದ್ದಂತೆ ಮತ್ತೆ ಮಳೆ ಪ್ರಮಾಣ, ಹಿಂಗಾರು ಮಳೆ ಕರ್ನಾಟಕದಲ್ಲಿ ಜೋರಾಗಿ, ಇನ್ನೊಂದು ಕಡೆಗೆ ಬಂಗಾರದ ಬೆಲೆ ಕೂಡ ಭಾರಿ ಕುಸಿತ ಕಾಣಲಿದೆ ಅಂತ ಇಲ್ಲಿ ವೀಕ್ಷಕರೇ. ಹೌದು, ಇನ್ನು ಮುಂದಿನ ಬರುವ ದಿನಗಳಲ್ಲಿ ಬಂಗಾರ ಬೆಲೆ ದರವು ಕೂಡ ಭಾರಿ ಒಂದು ಕುಸಿತ ಕಾಣಲಿದೆ ಅಂತ ಇಲ್ಲಿ. ಹಬ್ಬಗಳು ಮುಗಿತು, ಬಂಗಾರದ ಖರೀದಿ ಕೂಡ ನಿಲ್ಲಿದೆ. ಹೀಗಾಗಿ ಮತ್ತೆ ಒಂದು ರೇಟಲ್ಲಿ ಇಳಿಕೆ ಆಗುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ. ಮತ್ತೆ ದರ ಎಷ್ಟು ಏರಿಕೆ ಆಗಿದೆ, ಎಷ್ಟು ಇಳಿಕೆ ಆಗುತ್ತೆ, ಎಲ್ಲ ಕೂಡ ಡೀಟೇಲ್ ಆಗಿ ಬಂಗಾರದ ಪ್ರಿಯರಿಗೆ ಮತ್ತೆ ಇಲ್ಲಿ ಆಭರಣ ಪ್ರಿಯರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಸುದ್ದಿ ಬಂದಿದೆ. ವೀಕ್ಷಕರೇ, ಬೆಳ್ಳಿ ದರವು ಕೂಡ ಒಂದೇ ದಿನದಲ್ಲಿ ಹದಿನೈದು ಸಾವಿರ ರೂಪಾಯಿ ಕುಸಿತಕೊಂಡು ದಾಖಲೆಯನ್ನು ಮುರಿದಿದೆ ಅಂತ ಇಲ್ಲಿ ಹೇಳಬಹುದು. ಬೆಳ್ಳಿ ದರವು ಕೂಡ ಇಳಿಕೆಯಾಗಿದೆ. ಸದ್ಯಕ್ಕೆ ಗೃಹಲಕ್ಷ್ಮಿಯರಿಗೆ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ. ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಅಂದರೆ ಬೇಗನೆ ಲೈಕ್ ಮಾಡಿ. ಹಾಗೆ ಕಮೆಂಟಲ್ಲಿ ನಿಮಗೆ ಆಗಸ್ಟ್ ತಿಂಗಳವರೆಗೂ ಹಣ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಎಷ್ಟು ಕಂತ ಹಣ ಬಾಕಿ ಇದೆ ಅದು ಕೂಡ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಅದಕ್ಕೆಂದರೆ ಸರ್ಕಾರದಿಂದ ಬಂದಿರುವ ಅಪ್ಡೇಟ್ ನೋಡೋಣ. ಮತ್ತೆ ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಕೂಡ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸದ್ಯಕ್ಕೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ, ಎಲ್ಲ ಗೃಹಲಕ್ಷ್ಮಿಯರಿಗೆ ಆಗಸ್ಟ್ ತಿಂಗಳವರೆಗೂ ಹಣವನ್ನು ಕೂಡ ಹಾಕಲಾಗಿದೆ. ಒಟ್ಟು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಪ್ರತಿ ಗೃಹಲಕ್ಷ್ಮಿಯರಿಗೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒಟ್ಟು ನಲವತ್ತು ಎಂಟು ಸಾವಿರ ರೂಪಾಯಿ ಹಣವನ್ನು ಹಾಕಲಾಗಿದೆ. ಹೌದು, ಒಂದಲ್ಲ ಎರಡು ಎರಡಲ್ಲ ವೀಕ್ಷಕರೇ, ನಲವತ್ತೆಂಟು ಸಾವಿರ ರೂಪಾಯಿ ಒಟ್ಟು ಇಪ್ಪತ್ನಾಲ್ಕು ಕಂತುಗಳನ್ನು ಜಮೆ ಮಾಡಲಾಗಿದೆ ಅಂತ ಇಲ್ಲಿ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ನಾಲ್ಕನೇ ಕಂತು ಹಣವನ್ನು ಕೂಡ ಬಿಡುಗಡೆ ಮಾಡಲಾಗ್ತಿದೆ. ದೀಪಾವಳಿ ಹಬ್ಬದ ವೇಳೆಗೆ ಈ ಒಂದು ಹಣ ನಿಮ್ಮ ಅಕೌಂಟಿಗೆ ಕೂಡ ಈಗಾಗಲೇ ಬಂದಿರಬಹುದು. ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ. ಯಾಕಂದರೆ ಈ ಒಂದು ಹಣ ಹದಿನೈದು ತಾರೀಕಿನ ರಿಲೀಸ್ ಆಗಿತ್ತು. ಹತ್ತರಿಂದ ಹದಿನೈದು ದಿನ ಸಮಯಾವಕಾಶ ಬೇಕಾಗುತ್ತೆ ಸ್ನೇಹಿತರೆ. ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಹಣ ಬಂದು ಜಮೆ ಆಗಬೇಕು. ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋಗೆ ಲೈಕ್ ಮಾಡಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಯಾರೆಲ್ಲ ಫಲಾನುಭವಿಗಳಾಗಿದ್ದರೆ, ನಿಮಗೆ ಏನಾದರೂ ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂದರೆ, ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಅಂದರೆ, ನಿಮಗೋಸ್ಕರ ಕಮೆಂಟ್ ಬಾಕ್ಸ್ನಲ್ಲಿ ಓಪನ್ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಎಷ್ಟು ಕಂತು ಬಾಕಿ ಇದೆ ಅಂತ ಕಮೆಂಟ್ ಮಾಡಿ, ಅದು ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಇನ್ನು ಎಷ್ಟು ಪೆಂಡಿಂಗ್ ಇದೆ, ಎಷ್ಟು ಬಾಕಿ ಇದೆ ಅಂತ. ಹೀಗಾಗಿ ಎಲ್ಲ ಗೃಹಲಕ್ಷ್ಮಿಯರಿಗೆ ಅವರು ಬೇಗನೆ ಎಷ್ಟು ಕಂತು ಬಾಕಿ ಇದೆ ನಮಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತೆರಡನೇ ಕಂತು ಜೂನ್ ತಿಂಗಳಿಂದ ಹಣ ಬಂದಿಲ್ಲ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಲ್ಕು ಕಂತು ಬಾಕಿ ಇದೆ ಅಂತ ಒಬ್ಬರು ಹೇಳ್ತಾ ಇದ್ದಾರೆ. ಕೆಲವೊಬ್ಬರು ಮೂರು ತಿಂಗಳಿಂದ ಬಾಕಿ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಕೆಲವೊಬ್ಬರು ಎರಡು ತಿಂಗಳಿಂದ ಬಾಕಿ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಕಮೆಂಟ್ ಮಾಡಿ, ಅದಕ್ಕೆ ನಿಮಗೆ ನಾವು ಉತ್ತರವನ್ನು ಕೊಡುತ್ತೇವೆ ಸ್ನೇಹಿತರೆ. ಅದೇ ಥರ ವೀಕ್ಷಕರೇ, ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮತ್ತೆ ಸ ವಿಸ್ತರಣೆಯಾಗಿದೆ. ಮತ್ತೆ ಶಾಲೆ ಶಾಲೆಗಳು ಕೂಡ ಬಂದಾಗುತ್ತಾ? ಹೌದು, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಪರಿ ಸಮೀಕ್ಷೆಯನ್ನು ಅಕ್ಟೋಬರ್ ಮೂವತ್ತೊಂದು ತಾರೀಕಿನವರೆಗೂ ವಿಸ್ತರಣೆ ಮಾಡಿರುವ ಆದೇಶವನ್ನು ಹೊರಡಿಸಲಾಗಿದೆ. ಈಗಾಗಲೇ ನಿಮ್ಮ ಮನೆಗೆ ಕೂಡ ಅಷ್ಟೇ ಶಿಕ್ಷಕರು, ಅಧಿಕಾರಿಗಳು ಬಂದು ಸಮೀಕ್ಷೆಯನ್ನು ಮಾಡಿದ್ದರೆ ಎಸ್ ಅಂತ ಸಮೀಕ್ಷೆ ಆಗಿದೆ ಅಂತ ಇಲ್ಲಿ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಯಾಕಂದರೆ ಇದು ತುಂಬ ಜನರಿಗೆ ಸಮೀಕ್ಷೆ ಮಾಡುವುದು ಬಾಕಿ ಇದೆ. ಹೀಗಾಗಿ ಇದನ್ನು ಮತ್ತೆ ವಿಸ್ತರಣೆ ಮಾಡಿದ್ದಾರೆ. ಆದರೆ ಈ ಬಾರಿ ಈ ಒಂದು ವಿಸ್ತರಣೆ ಯಾವ ಒಂದು ಸಮೀಕ್ಷೆಯ ಸರ್ಕಾರಿ ಶಿಕ್ಷಕರು ಬಳಸುವುದಿಲ್ಲ, ಬೇರೆ ಸರ್ಕಾರಿ ನೌಕರರನ್ನು ಬಳಸಲಾಗುತ್ತೆ. ಹೀಗಾಗಿ ಶಿಕ್ಷಕರು ವಿನಾಯಿತಿಯನ್ನು ಕೊಡಲಾಗಿದೆ. ಶಿಕ್ಷಕರು ಮತ್ತೆ ಶಾಲೆಗೆ ಮರಳಬೇಕು. ಹೀಗಾಗಿ ಶಾಲೆಗಳಿಗೆ ರಾಜ್ಯಾದ್ಯಂತ ಓಪನ್ ಆಗಲಿದ್ದಾವೆ. ದೀಪಾವಳಿ ರಜೆ ಮುಗಿದ ಇದ್ದಂತೆ ರಾಜ್ಯಾದ್ಯಂತ ಶಾಲೆಗಳು ಓಪನ್ ಆಗಲಿದ್ದಾವೆ ಎಂಬುದು ಮಾಹಿತಿ ಬಂದಿದೆ. ವೀಕ್ಷಕರೇ, ಅಕ್ಟೋಬರ್ ಮೂವತ್ತೊಂದರವರೆಗೆ ಪ್ರತಿಯೊಬ್ಬರೂ ಕೂಡ ಈ ಒಂದು ಸಮೀಕ್ಷೆಯನ್ನು ಭಾಗಿಯಾಗಬೇಕು ಅಂತ ಇಲ್ಲಿ ಹೇಳಾಗ್ತಿದೆ. ಒಂದು ಮನವಿ ಕೂಡ ಈಗಾಗಲೇ ಜನರಿಗೆ ಮಾಡಿರುವಂಥದ್ದು. ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಅವಧಿ ವಿಸ್ತರಿಸಿ ಅವಧಿಯಲ್ಲಿ ಶಾಲೆಯ ಪುನರಾರಂಭ ಕಾರಣ ಗಣತಿಗೆ ಶಿಕ್ಷಕರು ಬಳಕೆ ಮಾಡುವುದಿಲ್ಲ ಅಂದರೆ ಶಾಲೆಗಳಿಗೆ ಈಗ ಮತ್ತೆ ಪುನರ್ ಆರಂಭ ಸೂಚನೆಯನ್ನು ಕೊಡಲಾಗಿದೆ. ಈ ಒಂದು ಗಣತಿಗೆ ಈ ಒಂದು ಸಮೀಕ್ಷೆ ಈಗ ಬಾರಿ ಶಿಕ್ಷಕರು ಶಿಕ್ಷಕರನ್ನು ಬಳಸ್ತಾ ಇಲ್ಲ, ಬದಲಿಗೆ ಇತರೆ ಸರ್ಕಾರಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗುತ್ತೆ. ಹೀಗಾಗಿ ಎಲ್ಲ ಶಾಲೆಗಳಿಗೂ ಓಪನ್ ಆಗಲಿದ್ದಾವೆ, ಯಾವುದೇ ಶಾಲೆಗಳು ಕೂಡ ಇನ್ಮುಂದೆ ಬಂದಾಗುವುದಿಲ್ಲ ಅಂತ ಇಲ್ಲಿ ಹೇಳಲಾಗ್ತದೆ. ನಿಮ್ಮ ಮನೆಯಲ್ಲಿಯೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ದರೆ ಅವರು ಎಷ್ಟನೇ ತರಗತಿ ಹೋಗ್ತಾರೆ ಇದ್ದಾರೆ ಅದು ಕೂಡ ನೀವು ನಮಗೆ ಕಮೆಂಟಲ್ಲಿ ತಿಳಿಸಬೇಕು. ವೀಕ್ಷಕರು, ಇನ್ನು ಮೂವತ್ತೊಂದರವರೆಗೆ ಗಣತಿ ಮಾಡುವಂತೆ ಗುಡು ಗಡುವು ಕೂಡ ಕೊಟ್ಟಿರುವಂಥದ್ದು. ಅಕ್ಟೋಬರ್ ಮೂವತ್ತೊಂದರೊಳಗೆ ಸಮೀಕ್ಷೆ ಎಲ್ಲ ಜಿಲ್ಲೆಗಳಿಗೂ ನೂರು ಪರ್ಸೆಂಟ್ ಪೂರ್ಣಗೊಳ್ಳುವ ಸನ್ನಿರಿ ನಿರೀಕ್ಷೆ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಬಗ್ಗೆ ಕೂಡ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲೂ ಕೂಡ ಸಮೀಕ್ಷೆ ಮಾಡಿದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ವೀಕ್ಷಕರೇ, ದಿಢೀರ್ನ ನಲವತ್ತು ನಲವತ್ತೈದು ಲಕ್ಷ ಹೆಚ್ಚು ಬಿ ಪಿ ಎಲ್ ಕಾರ್ಡುಗಳನ್ನು ಕಾರ್ಡುಗಳನ್ನು ಕನ್ವರ್ಟ್ ಅನ್ನು ಮಾಡಲಾಗ್ತದೆ. ಅಂದರೆ ಕರ್ನಾಟಕದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಂದ ಔಟ್ ಮಾಡಲಾಗಿದೆ, ಅವರನ್ನು ತೆಗೆದು ಹಾಕಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಅನರ್ಹ ಪಡಿತರ ಚೀಟಿಗಳನ್ನು ವಿರುದ್ಧ ಅಭಿಯಾನ ಜೋರಾಗಿದೆ. ನಲವತ್ತ ಒಂಬತ್ತು ಸಾವಿರ ಅನರ್ಹರನ್ನು ಬಿ ಪಿ ಎಲ್ ಕಾರ್ಡ್ಗಳಲ್ಲಿ ಎ ಪಿ ಎಲ್ ಕಾರ್ಡಿಗೆ ಕನ್ವರ್ಟ್ ಅನ್ನು ಇಲ್ಲಿ ಮಾಡಲಾಗ್ತದೆ ಅಂತ ಇಲ್ಲಿ ಹೇಳಲಾಗ್ತದೆ. ಅಕ್ರಮವಾಗಿ ಪಡೆದಿರುವ ಎಲ್ಲ ಬಿ ಪಿ ಎಲ್ ಕಾರ್ಡು ಕೂಡ ದಂಡ ಬೀಳಲಿದೆ. ಅಂದರೆ ತಾವು ಕೂಡ ಬಿ ಪಿ ಎಲ್ ಕಾರ್ಡ್ ಪಡೆಯಲು ಅರ್ಹರಾಗಿರುವುದಿಲ್ಲ ಅಂತಲೂ ಕೂಡ ಅನುಕೂಲಸ್ಕರುವ ಶ್ರೀಮಂತರು, ಸರ್ಕಾರಿ ನೌಕರರು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲ್ಪಟ್ಟೆ ಆದಾಯ ಇದ್ದವರಿಗೆ ಸ್ವಂತಕ್ಕೆ ನಾಲ್ಕು ಚಕ್ರದ ವಾಹನ ಬಳಸ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಇಲ್ಲಿ ಜಿ ಎಸ್ ಟಿ ಅಕೌಂಟ್ ಇದ್ದು ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದರು ಕೂಡ, ಏಳುವರೆ ಎಕರೆಕ್ಕಿಂತ ಹೆಚ್ಚು ಭೂಮಿ ಇದ್ದವರು ಕೂಡ ಇವರೆಲ್ಲರೂ ಕೂಡ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ. ಅಂಥವರು ಕೂಡ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಅನ್ನು ಮಾಡಲಾಗ್ತದೆ. ಆದರೆ ಶ್ರೀಮಂತರು ಇಷ್ಟು ದಿನ ಪಡೆದುಕೊಂಡಿರುವ ಒಂದು ಪಡಿತರವನ್ನು ಮತ್ತು ಮಾರ ಮಾರುಕಟ್ಟೆಯಲ್ಲಿ ಲೆಕ್ಕ ಹಾಕಲಾಗುತ್ತೆ. ಅವರು ಎಷ್ಟು ಪಡಿತರವನ್ನು ಪಡೆದಿದ್ದಾರೆ ಆ ಎಲ್ಲ ಪಡಿತರವನ್ನು ಲೆಕ್ಕ ಹಾಕಲಾಗುತ್ತೆ. ಎಷ್ಟು ಪ್ರಮಾಣವನ್ನು ದಂಡದ ರೂಪದಲ್ಲಿ ಅವರ ಕಡೆಯಿಂದ ವಸೂಲಿ ಮಾಡಲಾಗುತ್ತೆ. ಇತರ ಈಗಾಗಲೇ ಒಂದು ಪ್ರಸ್ತಾಪನೆಯನ್ನು ಮುಂದೆ ಬಂದಿದೆ. ಈಗಾಗಲೇ ತುಂಬ ಜನರಿಗೆ ದಂಡ ಕೂಡ ಹಾಕಿದ್ದಾರೆ. ಆದರೂ ಕೂಡ ಇದರ ಬಗ್ಗೆ ಮತ್ತೊಮ್ಮೆ ಚಿಂತನೆಯನ್ನು ಶುರು ಮಾಡಿದ್ದಾರೆ. ಈ ಒಂದು ಸಂಬ ಸಂಬಂಧ ದಂಡದ ರೂಪಗಳನ್ನು ಸಿದ್ಧ ಮಾಡಲಾಗ್ತಾ ಇದೆ.
ಯಾವ ಥರ ನಾವು ದಂಡವನ್ನು ಕಲೆಕ್ಟ್ ಮಾಡಬಹುದು? ಅಕ್ರಮವಾಗಿ ಪಡೆದವರು ಬಿ ಪಿ ಎಲ್ ಚೀಟಿಗಳನ್ನು ವಿರುದ್ಧ ಒಂದು ಸಮರ ಅಂತಾನೆ ಹೇಳಬಹುದು. ಸರ್ಕಾರ ಕಡೆಯಿಂದ ಈ ಒಂದು ಯೋಜನೆ ಕೇವಲ ಬಡವರಿಗೆ ಮಾತ್ರ, ಶ್ರೀಮಂತರು ಕೂಡ ಈ ಒಂದು ಯೋಜನೆಯ ಲಾಭ ಪಡೆದುಕೊಂಡಿದ್ದು ಬಡವರಿಗೆ ಮಾಡಿದ ಅನ್ಯಾಯ ಅಂತಲೂ ಕೂಡ ಇಲ್ಲಿ ಹೇಳಬಹುದು. ವೀಕ್ಷಕರೇ, ಹೀಗಾಗಿ ದಂಡವನ್ನು ರೂಪೀಸ್ಗಳನ್ನು ಸಿದ್ಧ ಮಾಡಲಾಗ್ತಾ ಇದೆ ಇದೇ ಒಂದು ಅಂತ ತಿಳಿದು ಬಂದಿದೆ. ಬಿ ಪಿ ಎಲ್ ಕಾರ್ಡುಗಳು ಪಡೆದು ಯೋಜನೆಯನ್ನು ಫಲ ಫಲಾನುಭವಿಗಳಿಗೂ ಫಲಾನುಭವಿಗಳಿಗೆ ದಂಡ ವಿಧಿಸಲು ಆಹಾರ ಇಲಾಖೆ ಚಿಂತನೆ ನಡೆಸಿದೆ ಎಂಬುದು ಮಾಹಿತಿಯಲ್ಲಿ ಬಂದಿರುವಂಥದ್ದು. ಎಲ್ ಇನ್ನು ಇಂದಿರಾ ಕಿಟ್ ವಿತರಣೆ ಯಾವಾಗ ಆಗುತ್ತೆ? ಐದು ಕೆ ಜಿ ಅಕ್ಕಿ ಮಾತ್ರ ಸಿಗುತ್ತೆ. ಇನ್ಮುಂದೆ ಸರ್ಕಾರದ ಐದು ಕೆ ಜಿ ಅಕ್ಕಿ ಬದಲಾಗಿ ಇನ್ಮುಂದೆ ಐ ಒಂದು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಹೆಸರುಕಾಳು, ಒಂದು ಲೀಟರ್ ಅಡುಗೆ ಎಣ್ಣೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ ಇರಲಿದೆ ಎಂಬುದು ಮಾಹಿತಿ ಬಂದಿದೆ. ಇನ್ ಇನ್ನೊಂದು ಕಡೆಗೆ ಈ ಒಂದು ಕಿಟ್ಟನ್ನು ಯಾವಾಗಲಿಂದ ವಿತರಣೆ ಮಾಡ್ತಾರೆ? ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ಬದಲು ಪೌಷ್ಟಿಕಾಂಶವುಳ್ಳ ಪದಾರ್ಥಗಳನ್ನು ಹೊಂದಿರುವ ಇಂದಿರಾ ಕಿಟ್ಟನ್ನು ಕಾರ್ಯಕ್ರಮವೂ ಕೂಡ ಒಂದು ಎರಡು ತಿಂಗಳಿನಲ್ಲಿ ಅನುಷ್ಠಾನ ಬರುವ ಸಾಧ್ಯತೆ ಇದೆ. ಅಂದರೆ ಇದಕ್ಕೆ ಸರ್ಕಾರ ಸಿದ್ಧತೆ ಮಾಡಿಕೊಳ್ಳಬೇಕು, ಎಲ್ಲರಿಗೂ ಕೂಡ ಕಿಟ್ಟು ವಿತರಣೆ ಮಾಡಬೇಕು. ಹೀಗಾಗಿ ಇದನ್ನು ದಾಸ್ತಾನು ಮಾಡಬೇಕು, ಸ್ಟಾರ್ಟ್ ರೆಡಿ ಮಾಡಬೇಕು. ಹೀಗಾಗಿ ಇದಕ್ಕೆ ಒಂದರಿಂದ ಎರಡು ತಿಂಗಳ ಸಮಯಾವಕಾಶ ಬೇಕಾಗುತ್ತೆ. ಡಿಸೆಂಬರ್ ಒಳಗಡೆ ಈ ಒಂದು ಯೋಜನೆ ಬ ಜಾರಿಗೆ ಬರುವ ಒಂದು ಸಾಧ್ಯತೆ ಇದೆ. ಯೋಜನೆಯಲ್ಲಿ ಅನುಷ್ಠಾನಿತ ಪ್ರತಿಕ್ರಿಯೆ ಶುರುವಾಗಿದೆ. ತೊಗರಿಬೇಳೆ, ಹೆಸರುಕಾಳು, ಅಡುಗೆ ಎಣ್ಣೆ, ಸಕ್ಕರೆ ಮತ್ತು ಉಪ್ಪು ಕಾ ಉಪ್ಪು ಖರೀದಿಗಾಗಿ ಪ್ರತ್ಯೇಕ ಟೆಂಡರ್ ಕೂಡ ಕರೆಯಲಾಗುತ್ತೆ. ಪದಾರ್ಥಗಳನ್ನು ಪ್ರತ್ಯಕ್ಷವಾಗಿ ಪ್ಯಾಕಿಂಗ್ ಮಾಡುವುದು ಹಾಗೂ ಗೋಡೌನ್ನಿಂದ ನ್ಯಾಯಬೆಲೆ ಅಂಗಡಿಗೆ ಸರಬರಾಜು ಮಾಡಬ ಮಾಡುವಾಗಿ ಖಾಸಗಿ ಏಜೆನ್ಸಿಗಳಿಗೆ ಹೊಣೆ ವಹಿಸುವುದು ಇತ್ಯಾದಿ ಇತ್ಯಾದಿ ಕಾರ್ಯ ಚಟುವಟಿಕೆಗಳನ್ನು ಬಗ್ಗೆ ಇಲಾಖೆಯನ್ನು ರೂಪಿಸಿದೆ, ರೆಡಿ ಮಾಡ್ತಾ ಇದೆ ಎಂಬುದು ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು. ವೀಕ್ಷಕರೇ, ಅಕ್ಕಿ ಬದಲು ಇಲ್ಲಿ ಐದು ಕೆ ಜಿ ಅಕ್ಕಿ ಮಾತ್ರ ಕೊಡ್ತಾರೆ.